ಪಾರ್ಟಿ ಫೋನ್ ಎತ್ತಾ ಇಲ್ಲ. ಲೋಡಿಂಗು ಅಂತ ಕರ್ಸ್ಕೊಂಡ್ಬಿಟ್ಟು ಇಲ್ಲಿ ಕಾಗೆ ಹಾರಿಸ್ತಾ ಇದೆ ನಮಗೆ. ಬೆಳಗ್ಗೆಯಿಂದ ಫೋನ್ ಮಾಡ್ತಾನೆ ಇದೀವಿ, ಈಗಲೂ ಮಾಡ್ತೀವಿ ನೋಡಿ. ನಮ್ಮ ಗಾಡಿಯಲ್ಲಿ ನಿಲ್ಸಿದ್ವಿ, ಅದೇ ಫಸ್ಟ್ ಶೆಟ್ರು ಅಲ್ಲೇ ಲೇಬರ್ ಇರ್ತಾನೆ. ಎತ್ಬಿಡು ಮೇಲಕ್ಕೆ, ಅವ್ನು ಶೆಟ್ರ್ ಎತ್ಬಿಡು ಅಂದ. ಇಲ್ಲ ಎತ್ತು ಬರುತ್ತಂತೆ. ಕಾಟ ಮೇಲೆ ಗಾಡಿ ಹಚ್ಚಿ ನಿಲ್ಸಿದೀವಿ. 10 ಟನ್ 770 kg ಇದೆ ಖಾಲಿ ಗಾಡಿ. ಹಂಗಾಗಿ ನಮ್ಮದು ಬರೀ 15.5 ಟನ್ ಪಾಸ್ ಆಗೋದು ಗಾಡಿ. ನೋಡ್ಬೋದು, ಇದೇ ಬಾಳೆಕಾಯಿನೇ ಇವತ್ತು ನಮ್ಮ ಗಾಡಿಗೆ ಲೋಡ್ ಮಾಡೋದು. ಮೋಸ್ಟ್ಲಿ ಎಲ್ಲ ಕಟ್ ಮಾಡ್ತಾರೋ, ದೊಡ್ಡ ದೊಡ್ಡ ಗೊನೆ ಮಾತ್ರ ಕಟ್ ಮಾಡ್ತಾರೋ, ನಮಗೂ ಇನ್ನೂ ಏನೂ ಗೊತ್ತಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದ್ದೀವಿ ಅಂದರೆ ಟಿಂಬೂರ್ನಲ್ಲಿ ಇದ್ದೀವಿ. ಇಲ್ಲೇ ಒಂದು ಡಾಬಾ ಹತ್ರ ರಾತ್ರಿ ಬಂದು ಇಲ್ಲೇ ಗಾಡಿ ಸೈಡ್ಗೆ ಹಾಕೊಂಡಿದ್ವಿ. ಇಲ್ಲೊಂದು ಗಾಡಿ ಐತೆ, ಆ ಕಡೆ ಒಂದು ಗಾಡಿ ಐತೆ. ರಕಿ ಮಾಮ್, ಏನು ಮಾಮ್ ಸಮಾಚಾರ?
ಏನಿಲ್ಲ ಮ್ಯಾಮ್, ಸಮಾಚಾರ ಲೋಡ್ ಇಲ್ಲ.
ಲೋಡು Load load.
ಇವತ್ತು ತಿನ್ಬಿಟ್ಟು ಮಲ್ಕೊಳ್ಳೋದೆ.
ಹಾಂ
ಅವನ್ ನೆನ್ನೆನೆ ಹೇಳ್ಬಿಟ್ಟವನೆ, ಇವತ್ತು ಬಂದ್ರು ಲೋಡ್ ಆಗಲ್ಲ, ನಾಡಿದ್ದೆ ಆಗೋದು ಅಂತ.
ಹಾಂ ಹಾಂ,
ಇವಾಗ ಬರೋದು, ಬಂದಿದ್ದೀವಿ, ತಿನ್ನೋದು, ಮಲ್ಕೊಳ್ಳೋದು, ನಾಳೆಗ್ ಲೋಡ್.
ಅಷ್ಟೆ ಅಷ್ಟೆ. ಈಗ ಏನು ಮಾಡೋಕ್ಕಾಗಲ್ಲ, ಇವತ್ತು ಪೂರ್ತಿ ಡೇ ಇಲ್ಲೇ ಗಾಡಿಯಲ್ಲೇ ಮಲ್ಕೊಬೇಕು, ಬೇರೆ ಆಪ್ಷನ್ ಏನಿಲ್ಲ. ನಾಳೆ ಲೋಡ್ ಮಾಡಿಸ್ತೀನಿ ಅಂತ ಹೇಳಿದರೆ ನಮ್ಮ ತಪ್ಪಿಲ್ಲ, ಅವ್ರದ್ದು ತಪ್ಪಿಲ್ಲ. ಆ್ಯಕ್ಚುಲಿ ವೆದರ್ ಸರಿ ಇಲ್ಲ. ವೆದರ್ ಎಲ್ಲ ನೋಡ್ಬೋದು ಯಾವ ಥರ ಇದೆ ಅಂತ, ಬಿಸಿಲೇ ಇಲ್ಲ, ಹಂಗಾಗಿನೇ ಲೋಡ್ ಆಗ್ತಾಯಿಲ್ಲ. ನೋಡೋಣ, ನಾಳೆ ಆಗುತ್ತೆ ಅಂತ ಹೇಳಿದ್ರೆ 100%. ನಾವು ಅಲ್ಲಿಗೂ ಬೆಳಗ್ಗೆ ಇವಾಗ ಎದ್ದಿದ್ದೀವಿ. ಇಲ್ಲಿ ಮುಂದೆ ಯಾವ ಒಂದೆರಡು ಟ್ರಾನ್ಸ್ಪೋರ್ಟ್ ಇದಾವಂತೆ, ನೋಡ್ಕೊಂಡು ಬರೋಣ ಅಂತ. ಇಲ್ಲಿಂದ 1 ಕಿಲೋಮೀಟ್ರಲ್ಲಿ ನಡ್ಕೊಂಡು ಹೋಗಿ ನೋಡ್ಕೊಂಡು ಬರೋಣ. ಗಾಡಿ ಇಲ್ಲೇ ಇರಲಿ, ಹೋಗಿ ಬರ್ನಿ ಮಾಮ್, ನಡಿ ಹೋಗೋಣ. ಇಲ್ಲಿಂದ ಸುಮಾರು 1 ಕಿಲೋಮೀಟ್ರ್ ಹೋಗಿ ಬಂದರು ಯಾವುದೇ ಟ್ರಾನ್ಸ್ಪೋರ್ಟೇ ಸಿಗಲಿಲ್ಲ. ಗಾಡಿ ಸದ್ಯಕ್ಕೆ ಅಲ್ಲೇ ಐತೆ ನೋಡಿ. ಗಾಡಿ ಹತ್ರ ಹೋಗೋಣ ಬನ್ನಿ, ಗಾಡಿ ಅಲ್ಲೇ ಐತೆ, ಗಾಡಿ ಹತ್ರ ಹೋಗೋಣ. ಬೆಳಗ್ಗೆಯಿಂದ ಕುತ್ಕೊಂಡು ಕುತ್ಕೊಂಡು ಟೈಮ್ ಪಾಸ್ ಮಾಡೋಕ್ಕಾಗ್ತಿಲ್ಲ. 1 ಗಂಟೆವರೆಗೂ ಮೊಬೈಲ್ ಸ್ಕ್ರೋಲ್ ಮಾಡಿದ್ದಾಯಿತು. ಏನು ಮಾಡ್ತಿದ್ದೀರಿ ನೀವು?
ಈ ಮೊಬೈಲ್ ಹಿಡ್ಕೊಂಡ್ರೆ ನಿದ್ ಬರ್ತವೆ, ಮಂಕಳನ ಅಂತವ್ರೆ ನಿದ್ ಬರಲ್ಲ.
ಗ್ಲಾಸನ್ನು ತೆಗೀರಿ, ಗಾಳಿ ಆಡಲಿ, ಡೋರೆ ತೆಗೆದು ಬಿಡ್ರಿ, ಸೆಕೆ ಜಾಸ್ತಿ. ಏನಪ್ಪ ಐಡಿಯಾ ಅಂದರೆ, ನಿನ್ನೆ ನೈಟ್ ಮಾಡಿದ ಸಾಂಬಾರು ಇನ್ನೂ ಸ್ವಲ್ಪ ಉಳಿದಿತ್ತು, ಬೆಳಗ್ಗೆ ನಾವು ಸ್ವಲ್ಪ ತಿಂದ್ವಿ. ಈಗ ಅದನ್ನ ತಿಂದರೆ ಖಾಲಿ ಆಗಿಬಿಡುತ್ತೆ. ಅದ್ರ ಜೊತೆ ರೈಸ್ ಮಾಡಿದ್ವಿ ಬೆಳಗ್ಗೆನೆ, ಅದ್ರ ಜೊತೆ ಒಂದೆರಡು ಆಮ್ಲೆಟ್ ಹಾಕ್ಕೊಂಡು ತಿನ್ನೋಣ ಅಂತ ಪ್ಲ್ಯಾನ್ ಮಾಡಿ ಆಮ್ಲೆಟ್ಗೆಲ್ಲ ರೆಡಿ ಮಾಡ್ಕೊತೀವಿ. ಇವಾಗ ಏನೂ ಮಾಡೋಂಗಿಲ್ಲ, ಲೋಡ್ ಸೆಟ್ ಆಗಿಲ್ಲ, ನಾಳೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ವೆಯ್ಟ್ ಮಾಡೋಣ. ಮಧ್ಯಾಹ್ನದ ಊಟ ಬಂದು ನೋಡ್ಬೋದು, ರೈಸು ಜೊತೆಗೆ ಸಾಂಬಾರು ಜೊತೆಗೆ ಆಮ್ಲೆಟ್ ಹಾಕ್ಕೊಂಡಿದ್ದು. ಮಮ್ಮ ರೊಟ್ಟಿ, ಅವ್ರು ರೊಟ್ಟಿ ಆಗಿದೆ ಅವಾಗಲೇ.
ಚಪಾತಿ ರೊಟ್ಟಿ ಆಗಿದ್ದು ಹೆಸ್ರಿಗೆ ಮಾತ್ರ ಚಪಾತಿ.
ಇನ್ನು ನೈಟ್ ಪಾರ್ಸಲ್ ತಂದಿದ್ದು ಹಂಗೆ ಇತ್ತು, ಹಂಗಾಗಿ ನಮ್ಮ ಮಾವ ರೊಟ್ಟಿ ತಿಂತವ್ರೆ, ನಾವು ರೈಸ್ ಸಾಕಿಷ್ಟೆ. ಬೆಳಗ್ಗೆಯಿಂದ ಕುತ್ಕೊಂಡು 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 ಬೇಜಾರಾಗೋಯ್ತು. ಫ್ರೆಶ್ ಆಗಿ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಗಾಡೀಲಿ ಸುಮ್ಮನೆ ಕುಂತಿದ್ದೀವಿ. ನಮ್ಮ ರಕಿ ಬಾಯ್, ಹೇಳಿ ಬಾಯ್, ಏನು ಸಮಾಚಾರ?
ಏನ್ ಹೇಳೋದು, ಏನ್ ಕತೆನೋ.
ಏನು ಸಮಸ್ಯೆ ಅಂದರೆ ಪಾರ್ಟಿ ಫೋನ್ ಎತ್ತಾ ಇಲ್ಲ. ಲೋಡಿಂಗು ಅಂತ ಕರ್ಸ್ಕೊಂಬಿಟ್ಟು ಇಲ್ಲಿ ಕಾಗೆ ಹಾರಿಸ್ತಾ ಇದೆ ನಮಗೆ. ಬೆಳಗ್ಗೆಯಿಂದ ಫೋನ್ ಮಾಡ್ತಾನೆ ಇದೀವಿ, ಈಗಲೂ ಮಾಡ್ತೀವಿ ನೋಡಿ. ಫೋನೇ ಎತ್ತಲ್ಲ, ಫೋನ್ ಸ್ವಿಚ್ ಆಫ್. ಬೆಳಗ್ಗೆಯಿಂದ ಸ್ವಿಚ್ ರಿಂಗ್ ಆಗ್ತೈತೆ ಕೊಡು.
ನೋಡೋಣ ಏನು ಹೇಳ್ತಾನೋ, ಕನ್ಫರ್ಮೇಷನ್ ಕೇಳ್ಕೊಳ್ಳೋಣ. ಲೋಡ್ ಆಗಲ್ಲ ಅಂದರೆ ಬೇರೆ ಏನೋ ವ್ಯವಸ್ಥೆ ಮಾಡೋಕ್ಕೆ ಬರುತ್ತೆ. ಬೆಳಿಗ್ಗೆಯಿಂದ ಸ್ವಿಚ್ ಆಫ್, ಇವಾಗ ರಿಂಗ್ ಆಗ್ತೈತೆ. ಹಲೋ, हाँ भैया, क्या हुआ?
हाँ, किधर है तुम?
इधर ही हो ना।
फोन नहीं लग रहा है तुम्हारा।
अरे भैया, हम सुबह से लगाए, आपका नहीं लग रहा था, बंद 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 है करके आ रहा था।
मैं वो सो गया था, मैं बंद करके।
ಫೋನ್ ಸ್ವಿಚ್ ಆಫ್ ಆಯೇಗಾ.
हाँ वही है, स्विच ऑफ करके आ रहा था तुम्हारा
हाँ?
फोन, स्विच ऑफ करके आ रहा था तुम्हारा।
अच्छा, अभी मैं दो चार बार लगाया, आपका कॉल नहीं लग रहा था, क्या बात है?
इधर ही हूँ मैं, HP petrol pump में।
वो नंबर तपासा बोल रहा है वो।
<laughs> हमारा तुम्हारा को ऐसा बोल रहे, तुम्हारा हमारा को ऐसा बोल रहे हैं, ये नेटवर्क का इशू होगा। क्या हुआ, कंफर्म है ना लोडिंग सुबह?
हाँ,
कितना बजे आता है?
सुबह जाने का 6 बजे लोडिंग को मैं लेबर का नंबर व्हाट्सएप पर मैसेज करता हूँ, उसको बात करो।
हाँ भैया, ओके भैया, ओके, भेज दो नंबर भेज दो। 15 टन बोला ना?
हाँ
15 टन।
हाँ।
ओके ओके, नंबर मैसेज करो।
90,000 भाड़ा है। हाँ?
हाँ भैया,
भाड़ा 90,000।
90,000 फिक्स भाड़ा। ओके ओके, 15 टन 15.5 टन कंडीशन है।
फिक्स नहीं है उसमें, वो खर्चा है।
हाँ हाँ, वही वही वही, खर्चा छोड़ के, खर्चा मिला के बोला मैं।
हाँ,
7,000 खर्चा। ओके ओके भैया, नंबर भेजो।
किधर का गाड़ी है तुम्हारा?
हमारा चित्रदुर्ग का गाड़ी है। हाँ ಓಕೆ.
ठीक है।
ಟಿಂಕಲ್ ಟಿಂಕೆ ಜಿಂಗೆ ಜಿಂಗೆ. ನಾವೇನ್ ಪ್ಲಾನ್ ಮಾಡ್ಬಿಟ್ಟಿದೀವಿ ಗೊತ್ತಾ? ಏನ್ ಮಾಡಿದೀವಿ ಮಾಮ್? ಹೆಂಗೋ ಲೋಡ್ ಆಗಲ್ಲ, ಇವನ್ ಫೋನ್ ಎತ್ತಾ ಇಲ್ಲ, ಇಲ್ಲಿಂದ 180 ಕಿಲೋಮೀಟ್ರ್ ಸಾಂಗ್ಲಿ, ಇವತ್ತು ಹೋಗ್ಬಿಡೋಣ, ನಾಳೆ ಲೋಡ್ ಮಾಡ್ಕೊಂಡು ಊರ್ ಕಡೆ ಹೊರಟೋಗ್ಬಿಡೋಣ.
ಇವನೇನೋ ಫೋನ್ ಕೋಪ ಬಂದ್ಬಿಟ್ಟಿತ್ತು. ಫೋನ್ ಮಾಡ್ರೆ ಸ್ವಿಚ್ ಆಫ್ ಸ್ವಿಚ್ ಆಫ್ ಬರ್ತೈತೆ. ಇವಾಗ ನೋಡ್ರೆ ಹಾ
ಬೆಳಿಗ್ಗೆಯಿಂದ ಸ್ವಿಚ್ ಆಫ್ ಹೌದು ಫೋನು. ಆ್ಯಕ್ಚುಲಿ ಇವಾಗ ಹೆಂಗೋ ಅದೃಷ್ಟ ನೋಡಿ, ವಿಡಿಯೋದಾಗ ತೋರ್ಸಕ್ ಸ್ವಿಚ್ ಆಫ್ ಅಂತ ತೋರ್ಸೋಣ ಅಂತ ವಿಡಿಯೋ ಆನ್ ಮಾಡ್ಕೊಂಡ್ರೆ ಬಂತು. ಅವನೇ ಫೋನ್ ಮಾಡ್ತಾನೆ, ಅಲ್ಲೇ ಹಂಗೆ ಕಟ್ಟಾಯ್ತು ಗುರು.
ಮಾತಾಡ ಮಾತಾಡ ಮಾತಾಡ.
ಮಾಡೋಣ ಮಾಡೋಣ, ಇನ್ನೊಂದ್ಸರಿ ಮಾಡೋಣ. ಕೆಲಸ ಆಗ್ಬೇಕಾಗಿರೋದು ನಮಗೆ, ಅವನಿಗಲ್ಲ.
ನಮಗೆ
ಬಾಡಿಗೆನೂ ಸ್ವಲ್ಪ ಕಮ್ಮಿನೇ ಆಯಿತು, ಬಟ್ ಏನು ಮಾಡ್ತೀರಾ, ಕ್ಯಾಂಟ್ರು ಬಾಡಿಗೆ ಲೆಕ್ಕಾಚಾರಕ್ಕೆ ಹೋಗ್ತಾ ಇದೀವಿ, ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ.
ಇದು ಕ್ಯಾಂಟ್ರ್ ಇದ್ದಂಗೆ ನಮ್ಗೆ ಲೆಕ್ಕ ಆಗ್ಬಿಟ್ಟೈತಿ. ನೋಡಿ ಸ್ವಿಚ್ ಆಫ್ ಬರ್ತದೆ, ಬಿಸಿ ಬಿಸಿ ಬರ್ತೈತೆ, ನೋಡೋಣ. ಅಲ್ಲಿಂದ ಸ್ವಲ್ಪ ಐಟಮ್ಸ್ ತರಬೇಕಿತ್ತು, ಹಂಗೆ ಹೋಗಿ ತೊಗೊಂಬಂದ್ಬಿಟ್ಟು ಇಲ್ಲೇ ಒಂದು ಲೆಮನ್ ಟೀ ಕುಡ್ದೋಗೋಣ ಅಂತ ನಿಂತ್ಕೊಂಡ್ವಿ. ಒಂದು ಲೆಮನ್ ಟೀ ಸಕ್ಕತ್ತಾಗಿದೆ. ಬೆಳಗ್ಗೆನೂ ಇಲ್ಲಿ ಲೆಮನ್ ಟೀ ಕುಡ್ದಿದ್ವಿ, ಮತ್ತು ಇವಾಗಲೂ ಇಲ್ಲೇ ಬಂದಿದ್ವಿ, ಯಾಕಂದರೆ ಅಷ್ಟು ಟೇಸ್ಟ್ಫುಲ್ ಆಗಿತ್ತು. ಹಂಗಾಗಿ ಹೋಗ್ಬಿಟ್ಟು ತರಕಾರಿ ಎಲ್ಲ ತೊಗೊಂಬಂದು ಅಡುಗೆ ಎಲ್ಲ ಮಾಡಿದಿತ್ತಲ್ಲ, ಅದನ್ನ ಊಟ ಗೀಟ ಮಾಡಿಕೊಂಡು ಇವಾಗ ಮಲಗ್ತಾ ಇದ್ವಿ. ಇವತ್ತು ಸಖತ್ ಬೇಜಾರಾಗೋಯ್ತು, ವ್ಲಾಗ್ ಮಾಡೋಕ್ಕೂ ಮೂಡಿಲ್ಲ, ಯಾಕಂದರೆ ಲೋಡ್ ಎಲ್ಲಿ ಕ್ಯಾನ್ಸಲ್ ಆಗುತ್ತೋ ಅಂತ ಮತ್ತೆ ಹೆಂಗೋ ಸೆಟ್ ಆಯಿತು. ಬೆಳಗ್ಗೆ ಕರೆಕ್ಟಾಗಿ 3:30ಗೆ ಅಲಾರಾಮ್ ಇಟ್ಟಿದ್ದೀವಿ. 3:30ಗೆ ಇಲ್ಲಿ ಬಿಡಬೇಕು. 4 ಗಂಟೆಗೆ ಅವ್ರು ಬರ್ತಾರೆ ಲೇಬರ್ಸು, ಕರ್ಕೊಂಡು ಬೆಳಗ್ಗೆ ಲೋಡ್ಗೆ ಹೋಗಬೇಕು. ಎಲ್ರಿಗೂ ಗುಡ್ ನೈಟ್, ಮತ್ತು ಬೆಳಗ್ಗೆ ಸಿಗೋಣ 4 ಗಂಟೆಗೆ.
7 hours later.
Hi friends, ಎಲ್ಲರೂ ಗುಡ್ ಮಾರ್ನಿಂಗ್. ಅಂದರೆ ನಿಮ್ಗೆ ನೈಟ್ ಹೇಳ್ದಂಗೆ ಬೆಳಗ್ಗೆ 4 ಗಂಟೆಗೆ ಎದ್ಬಿಟ್ಟು ಲೋಡ್ಗೆ ಹೋಗ್ಬೇಕಪ್ಪ ಅಂತ ಹೇಳಿ ಮಲಗಿದ್ವಿ. ಇವಾಗ ಬೆಳಗ್ಗೆ ಕರೆಕ್ಟ್ 4 ಗಂಟೆ ಅಲಾರಾಮ್ ಇಟ್ಕೊಂಡು ಇದ್ದಿದ್ದೀವಿ. ಅಮ್ಮ ಹೋಗೋಣ ಹೋಗೋಣ
ನಡ್ರಿ ಹೋಗೋಣ. ರಯ್ಯ ರಯ್ಯ.
ಅಂತ ಇಂತು ಪಂಜಾಬ್ ಲೋಡ್ಗೆ ಹೋಗ್ತಾ ಇದ್ದೀವಿ. ಹೆಚ್ಚು ಕಡಿಮೆ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಹೋಗಿ ಲೇಬರ್ಸ್ನೆಲ್ಲ ಎಬ್ಬಿಸಿ ಕರ್ಕೊಂಡು ಹೋಗಬೇಕು. ಅಡ್ರೆಸ್ ಹೇಳಿ ಮಲಗಿದ್ದಾರೆ. ನಿನ್ನೆ ಹೋಗಿ ಮೀಟ್ ಮಾಡ್ಕೊಂಡು ಕೂಡ ಬಂದಿದ್ವಿ ಅವ್ರನ್ನ. ಗಾಡಿ ಕೀ ಇಲ್ಲಿದೆ, ಬನ್ನಿ. ಇಲ್ಲಿಂದ ಮಹಾರಾಷ್ಟ್ರ ಟಿಂಬುರ್ಣಿಯಿಂದ ನಮ್ಮ ಟ್ರಿಪ್ಪು ಅಂದರೆ ಎಲ್ಲಿಗೆ, ಪಂಜಾಬ್ಗೆ ಶುರು ಮಾಡುವ ಸಮಯ ಇದಾಗಿದೆ ಇವಾಗ. ಸದ್ಯಕ್ಕೆ ನಮ್ಮ ಗಾಡಿಯಲ್ಲಿ ನಿಲ್ಸಿದ್ವಿ, ಅದೇ ಫಸ್ಟ್ ಶೆಟ್ರು. ಅಲ್ಲೇ ಲೇಬರ್ ಇರ್ತಾನೆ. ಎತ್ಬಿಡು ಮೇಲಕ್ಕೆ, ಅವ್ನು ಶೆಟ್ರ್ ಎತ್ಬಿಡು ಅಂದ. ಇಲ್ಲ ಎತ್ತೋ ಬರುತ್ತಂತೆ, ನಿನ್ನೆ ಅದೇ ಹೇಳಿದ್ದವನು. ನೋಡಕ್ ಬೀಗ ಹಾಕ್ದಂಗಿರುತ್ತೆ, ಎತ್ಬಿಡ್ರಿ ಬರುತ್ತೆ, ಬಂದು ಎಬ್ರಿಸ್ರಿ ಅಂತ. ಎತ್ತೋ ಜೋರಾಗೆ, ಎತ್ತೋ ಎತ್ತೋ ಜೋರಾಗೆ ಮೇಲಕ್ಕೆ. ಅಣ್ಣವ್ರು ಎದ್ದಿದ್ದಾರೆ, ರೆಡಿ ಇದ್ದಾರೆ. ಇವಾಗ ಅವ್ರನ್ನ ಕರ್ಕೊಂಡು ಹೋಗೋಣ ಬನ್ನಿ. ಇಲ್ಲಿಂದ ಸೀದಾ ಲೋಡಿಂಗ್ ಪಾಯಿಂಟ್ ಇಲ್ಲಿಂದ ಒಂದು 50-60 ಕಿಲೋಮೀಟ್ರ್ ಇರ್ತದೆ. ಹಳ್ಳಿಗಳಿಗೆ ಹೋಗ್ಬೇಕು ಬಾಳೆಕಾಯಿ ತುಂಬಕ್ಕೆ. ಆ್ಯಕ್ಚುಲಿ ನಾವು ಇರೋ ಪ್ಲೇಸ್ ಬಂದು ಇದು ಪೂನಾ ಟು ಹೈದ್ರಾಬಾದ್ ಹೈವೇ ಮೇಲ್ಗಡೆ ಬ್ರಿಡ್ಜು, ಇದು ಕರ್ಮಲ ಬ್ರಿಡ್ಜ್ ಅಂತಾರೆ. ಆಲ್ಮೋಸ್ಟ್ ಗುಜರಾತ್ ಲೈನೆಲ್ಲ ಅಡ್ಡಾಡೋ ಗಾಡಿಗಳಿಗೆ ಟಿಂಬುರ್ಣಿ ಬ್ರಿಡ್ಜ್ ಗೊತ್ತಿರುತ್ತೆ. ಇಲ್ಲಿಂದ ರೈಟ್ ತೊಗೊಂಡು ಈ ಕಡೆ ಕರ್ಮಲ ಮೇಲೆ ಅಹಮದ್ನಗರ್ಗೆ ಹೋಗಿ ಅಲ್ಲಿಂದ ನಾಸಿಕ್ ಹೋಗಿ ಹೋಗ್ತಾರೆ. ಆ ಕಡೆಯಿಂದ ಸುಮಾರು ಗಾಡಿಗಳು ಬರ್ತಾ ಇದಾವೆ ಆಲ್ರೆಡಿ, ನೋಡ್ಬೋದು. ಇವೆಲ್ಲ ಗುಜರಾತ್ ಲೈನಿಂದ ಬರ್ತಾರೆ ಗಾಡಿಗಳನ್ನೇ. ಇಲ್ಲೆಲ್ಲ ಶಾರ್ಟ್ ಕಟ್ಟಲ್ಲಿ ಓಡಿಸ್ತಾರೆ ಗಾಡಿ, ಯಾಕಂದರೆ ಸ್ವಲ್ಪ ಟೋಲ್ ಕಮ್ಮಿ ಬರುತ್ತೆ ಅಂತ. ಟಿಂಬುರ್ಣಿಯಿಂದ ಸೀದಾ ಬಾರಾಮತಿ ಕರ್ಕೊಂಬಂದರು. ಅಲ್ಲಿಂದ 75 ಕಿಲೋಮೀಟ್ರು ಇಲ್ಲೇ ಲೋಡ್ ಆಗೋದಂತೆ. ಇಲ್ಲಿ ಕಾಟ ಮಾಡ್ಸೋಕೆ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಕಾಟ ಮಾಡಿಸ್ಕೊಂಡು ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ಇನ್ನೂ ಲೋಡಿಂಗ್ ಪಾಯಿಂಟ್ಗೆ ಹೋಗಬೇಕು. ಬಾಳೆಕಾಯ್ದೆಲ್ಲ ಇದೊಂದು ಸಮಸ್ಯೆ, ತುಂಬ ಸುತ್ತಾಡ್ಬೇಕು ಲೋಡ್ಗೆ, ಅದೊಂದು ಪ್ರಾಬ್ಲಮ್ ಅಷ್ಟೇ. ಏನು ಮಾಡ್ತೀರಾ, ಬಾಳೆಕಾಯಿ ಲೋಡ್ ಅಂದರೆ ಬರಲೇಬೇಕು. ಲೇಬರ್ಸ್ ಎಲ್ಲ ಇಲ್ಲಿ ಕುಂತ್ಕೊಂಡಿದ್ದಾರೆ ನೋಡಿ, ಕುತ್ಕೊಂಡು ಅವ್ರೇನೋ ಮಾತುಗಳು ಆಡ್ತಿದ್ದಾರೆ. ವೆಯ್ಟ್ ಮಾಡೋಣ, ಪಾರ್ಟಿ ಬರಬೇಕು, ಪಾರ್ಟಿ ಬಂದ್ಮೇಲೆ ಕಾಟ ಮಾಡಿಸ್ತಾರೆ ಅಂತ, ಅಲ್ಲಿವರೆಗೂ ಇಲ್ಲ. ಹಾಗಾಗಿ ವೆಯ್ಟ್ ಮಾಡೋಣ. ಏನು ಎಷ್ಟೊತ್ತಿಗಾಗೋದು ಲೋಡು?
ಲೋಡು ಪಕ್ಕ 15 ಟನ್ ಅಂದರೆ ಸಂಜೆ ಫಿಕ್ಸ್ 3:30 4 ಗಂಟೆ.
15 ಟನ್ ಕಂಡೀಷನಿಗೆ ಬಂದಿರೋದು. ಅವ್ರು ಹೇಳ್ತಾರೆ ಒಂದು 2-3 ಗಂಟೆ ಅಷ್ಟೊತ್ತಿಗೆ ಆಗುತ್ತೆ ಅಂತ. 1 ಅವರ್ ಹೆಚ್ಚು ಕಮ್ಮಿ ಆಗೋಗುತ್ತೆ ಪಕ್ಕ. ಇವತ್ತು ಲೋಡ್ ಅಂತೂ ಆಗೇ ಆಗುತ್ತೆ. ಕಾಟ ಮೇಲೆ ಗಾಡಿ ಹಚ್ಚಿ ನಿಲ್ಸಿದೀವಿ. 10 ಟನ್ 770 kg ಇದೆ ಖಾಲಿ ಗಾಡಿ. ಹಂಗಾಗಿ ನಮ್ಮದು ಬರೀ 15.5 ಟನ್ ಪಾಸ್ ಆಗೋದು ಗಾಡಿ. ಹಂಗಾಗಿ 15 ಟನ್ ಅಷ್ಟೇ ಹಾಕ್ಸ್ತಾ ಇದೀವಿ. 16 ಪಾಸ್ ಆಗುತ್ತೆ, ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ ನಾವಿಬ್ರು ಗಾಡೀಲಿದ್ದಾಗ. ಹಂಗಾಗಿ 1 ಟನ್ ಕಮ್ಮಿನೇ ಇರಲಿ, ಸೇಫಾಗಿ ಹೋಗೋಣ ಅಂತ 15 ಟನ್ ಹೇಳಿದೀವಿ ಅವ್ರಿಗಷ್ಟೇ, 15 ಟನ್ ಹಾಕಿ ಅಂತ. ನೋಡಿ ಇಲ್ಲಿ 10 ಟನ್ 770 kg.
ಹೈವೇ ಎಲ್ಲ ಬಿಟ್ಟು ಸಿಂಗಲ್ ರೋಡಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮುಂದೆ ಅವರು ಕಾರಲ್ಲಿ ಹೋಗ್ತಾ ಇದ್ದಾರೆ, ನಾವು ಹಿಂದೆ ಹಿಂದೆ ಹೋಗ್ತಾ ಇದ್ದೀವಿ. ಮೋಸ್ಟ್ಲಿ ಇಲ್ಲೆಲ್ಲ ಹತ್ರ ಇರ್ಬೇಕು ಅನ್ಸುತ್ತೆ, ನೋಡೋಣ. ಓ ಓ ಓ ಓ ಓ, ಹಳ್ಳಿಗಳು ರೋಡಕ್ಕೆ ಕರ್ಕೊಂಬಂದು ನಮ್ಮನ್ನು ಸಾಯಿಸ್ತಾರೆ, ಏನು ಮಾಡ್ತೀರಾ? ಫೈನಲ್ ಆಗಿ ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದಾಯಿತು. ಆ ಕಡೆ ಇದೆ, ಆಮೇಲೆ ತೋರಿಸ್ತೀನಿ ಲೋಡಿಂಗ್ ಪಾಯಿಂಟು. ಫಸ್ಟಿಗೆ ಕೆಸರು ನೋಡಿ, ಗಾಡಿ ಅಲ್ಲಿ ಒಳಗಡೆ ಹಾಕ್ಬಿಟ್ಟು ಸಿಗಾಕೊಂಡು ಹೊರಗೆ ತೆಗೆದು ನಿಲ್ಸಿದ್ದೀನಿ. ಒಳಗಡೆ ಹೆವಿ ಡೇಂಜರ್ ಆಗೈತೆ, ತೋರಿಸಿ ಬನ್ನಿ ಗಾಡಿಯಲ್ಲಿ ಸಿಕ್ಕಾಣಿತ್ತು ಅಂತ. ಕೆಸರು ನೋಡಿ ಹೆಂಗಾಗೈತೆ, ಎಲ್ಲ ಟೈರಿಗೂ ಕೆಸರು. ಪಿಚೆ ನೋಡಿ, ಗಾಡಿ ಇಲ್ಲಿಗೆ ಹಾಕ್ಬಿಟ್ಟು ಗಾಡಿ ಎಲ್ಲ ಸಿಕ್ಕೊಂಡು ಆಮೇಲೆ ಹೊರಗೆ ತೆಗ್ದಿದ್ದಾಯಿತು, ನೋಡ್ಬೋದು. ಫುಲ್ ವೀಲ ಕುತ್ಕೊಂಡ್ಬಿಟ್ಟಿತ್ತು ಆಲ್ರೆಡಿ. ನಾನು ಮುಂಚೆನೇ ಹೇಳ್ದೆ ಗಾಡಿ ಬರಲ್ಲಪ್ಪ ಇಲ್ಲಿ ಬೇಡ ಅಂದರೆ, ಇಲ್ಲ ಬರುತ್ತೆ ಬರುತ್ತೆ ಅಂತ ತರಿಸಿದ್ರು. ಗಾಡಿ ಸಿಗಾಕಂದ ತಕ್ಷಣ ಮುಂದೆ ಎತ್ಬಿಟ್ಟೆ ನೋಡಿ. ಇಲ್ಲಿ ಫ್ರಂಟ್ ವೀಲ್ ಕುಂತಿದ್ದಿದ್ದು, ಅಲ್ಲಿವರೆಗೂ ಹೋಗಿದ್ದೆ ಬ್ಯಾಕ್ ಆಲ್ರೆಡಿ. ಮತ್ತೆ ವಾಪಸ್ ತೆಗ್ದಿದ್ದಾಯಿತು. ಅಲ್ಲಿ ಕಾಣುತ್ತಲ್ಲ ಅದೇ ಬಾಳೆಕಾಯಿ ತೋಟ, ಅದೇ ಬಾಳೆಕಾಯಿನ ಲೋಡ್ ಮಾಡಬೇಕಾಗಿರೋದು. ಬನ್ನಿ ಅಲ್ಲಿ ಹೋಗಿ ತೋರಿಸ್ತೀನಿ ಹೆಂಗೆ ಹೆಂಗೈತೆ ಏನೇನು ಕತೆ ಅಂತ. ನೋಡ್ಬೋದು, ಇದೇ ಬಾಳೆಕಾಯಿನೇ ಇವತ್ತು ನಮ್ಮ ಗಾಡಿಗೆ ಲೋಡ್ ಮಾಡೋದು. ಮೋಸ್ಟ್ಲಿ ಎಲ್ಲ ಕಟ್ ಮಾಡ್ತಾರೋ, ದೊಡ್ಡ ದೊಡ್ಡ ಗೊನೆ ಮಾತ್ರ ಕಟ್ ಮಾಡ್ತಾರೋ, ನಮಗೂ ಇನ್ನೂ ಏನೂ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ಇಲ್ಲಿಂದ ತುಂಬ್ತಾರೆ ಟಿಂಬುರ್ಣಿಯಿಂದ. ಸಕ್ಕತ್ತಾಗಿದೆ ನೋಡಿ ಬಾಳೆಕಾಯಿ. ಇದೇ ಗೊನೆಗಳನ್ನೇ ನಮ್ಮ ಗಾಡಿಗೆ ಕಟ್ ಮಾಡಿ ಹೆಂಗಪ್ಪ ಲೋಡ್ ಮಾಡ್ತಾರೆ ಏನು ಕತೆ ಅನ್ನೋದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನೋಡಿ, ಎಲ್ಲ ಕೆಳಗೆ ಆಲ್ರೆಡಿ ಬಿದ್ದಿರೋದೆಲ್ಲ ಹಂಗೆ ಇಟ್ಬಿಟ್ಟಿದ್ದಾರೆ. ಅಲ್ಲೆಲ್ಲ ಕೆಳಗೆ ಬಿದ್ದಿದೆ ನೋಡಿ, ಇಲ್ಲೂ ಕೆಳಗೆ ಬಿದ್ದೈತೆ. ಸಖತ್ ದೊಡ್ಡ ದೊಡ್ಡ ಗೊನೆಗಳಿದಾವೆ. ಬಟ್ ತಿನ್ನೋಣ ಅಂದರೆ ಒಂದು ಹಣ್ಣು ಸಿಗಲ್ಲ ಇದರಲ್ಲಿ, ಅದೇ ಬೇಜಾರು. ಇಲ್ಲಿದ್ದಂಗಿದೆ ಹಣ್ಣು, ಆಗೈತೆ ಗುರು ಹಣ್ಣು. ವಾವ್ ಸೂಪರ್ ಹಣ್ಣಾಗೈತೆ ಇದು. ಹೆಂಗೋ ಒಂದು ಬಂದಿದ್ದಕ್ಕೆ ಒಂದು ಬಾಳೆಹಣ್ಣು ಸಿಕ್ತು. ಹುಡ್ಕಿದ್ರೆ ಸಿಗ್ತಾವೆ ಇನ್ನು, ಸದ್ಯಕ್ಕೆ ಒಂದೇ ಒಂದು ಸಿಕ್ತು ಹಣ್ಣಾಗಿರೋದು. ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಹಣ್ಣಾಗಬೇಕು, ಬಟ್ ಸಕ್ಕತ್ತಾಗಿದೆ ಟೇಸ್ಟ್ ಮಾತ್ರ. ಇನ್ನು ಸ್ವಲ್ಪ ಹಣ್ಣಾದರೆ ಫುಲ್ ಹಣ್ಣಾದಂಗೆ. ನಾಳೆಗೆ ಇನ್ನೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಬಟ್ ಇವಾಗೂ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ. ಒಳಗೆ ಬರ್ತಾ ಬರ್ತಾ ನೋಡಿ ಎಷ್ಟೆಷ್ಟು ದೊಡ್ಡ ಗೊನೆ ಇದ್ದಾವೆ. ವಾವ್. ಆವಾಗಲೇ ಹೇಳ್ದಂಗೆ ಇದನ್ನೆಲ್ಲ ಹೆಂಗೆ ಹೆಂಗೆ ಲೋಡ್ ಮಾಡ್ತಾರೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಚಿಕ್ಕದಾಗ್ಬಿಡ್ತು, ಫುಲ್ ಆಲ್ಟಿಂಗ್ ಆಗಿರೋದ್ರಿಂದ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye. ಅಲ್ಲೆಲ್ಲೆಲ್ಲೆಲ್ಲ ಇಲ್ಲಿ ಹಣ್ಣಾಗಿರೋದಿದೆ, ಹಣ್ಣಾಗಿರೋದಿದೆ. ಇಲ್ಲಿನೂ ಬಾಳೆಹಣ್ಣು ಫುಲ್ ಹಣ್ಣಾಗಿದೆ ನೋಡಿ.